ನಮ್ಮ ಮಿಸಸ್ ಕೇಳ್ತಾಳೆ, ಎಷ್ಟ್ ದಿನ ಎಷ್ಟು ವರ್ಷ ಪ್ರವಾಸ, ಮುಗಿಯೋದಿಲ್ವಾ ನಿನ್ನ ವನವಾಸ? ಅದು ಎಷ್ಟ್ ದಿನ ಎಷ್ಟು ವರ್ಷ ಪ್ರವಾಸ, ಮುಗಿಯೋದಿಲ್ವಾ ನಿನ್ನ ವನವಾಸ? ಅದು ಎಂತ ಸರ್ಕಾರ, ಅದು ಎಂತ ಅಧಿಕಾರ, ಅದು ಎಂತ ಸರ್ಕಾರ, ಅದು ಎಂತ ಅಧಿಕಾರ, ನಾ ಹೇಳಬೇಕೇನ ಧಿಕ್ಕಾರ. ಎಷ್ಟ್ ದಿನ ಎಷ್ಟು ವರ್ಷ ಪ್ರವಾಸ, ಮುಗಿಯೋದಿಲ್ವಾ ನಿನ್ನ ವನವಾಸ? ಸರ್ಕಾರ ನಮದಲ್ಲ ಕೇಳವ್ವ, ಇದು ಸುಳ್ಳರ ಸರ್ಕಾರ ನೋಡವ್ವ. ಸರ್ಕಾರ ಹಾಳುವ ನಮ್ ಜನ ಬರವರಿಗೂ, ಸರ್ಕಾರ ಹಾಳಲು ನಮ್ ಜನ ಬರವರಿಗೂ, ಇದೆ ಗೋಳು ಇದೆ ಬಾಳು ಕೇಳವ್ವ. ಸರ್ಕಾರ ನಮದಲ್ಲ ಕೇಳವ್ವ, ಇದು ಶೋಷಕರ ಸರ್ಕಾರ ಕೇಳವ್ವ.